ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಏನಪ್ಪ ಇದು, ಏನು ಮಾಡ್ತಾಯಿದ್ದಾರೆ ಅಂತ ನೋಡ್ತಾ ಇದ್ದೀರಾ? ಇವತ್ತು ನನ್ನ ಮಗನ Birthday ಫ್ರೆಂಡ್ಸ್, ಅಂದರೆ ಡಿಸೆಂಬರ್ ಟ್ವೆಂಟಿ ತ್ರೀ. ನಾನು ಸ್ವಲ್ಪ ಡೆಕೋರೇಷನ್ನ ಸಿಂಪಲಾಗಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನನ್ನ ಮಗಳು ಬರ್ತಡೇಲಿ ತೊಗೊಂಡಿದ್ದಂಥ ಡೆಕೋರೇಷನ್ಸ್ ಐಟಮ್ಸ್ಗಳೆಲ್ಲ ಇದ್ವಲ್ಲ, ಹಂಗಾಗಿ ಅದರಲ್ಲೇ ಎಲ್ಲ ರೆಡಿ ಮಾಡೋಣ ಅಂತೇಳಿ ರೆಡಿ ಮಾಡ್ತಾ ಇದ್ವಿ. ನನ್ನ ಮಗ ಬೆಳಗ್ಗೆನೇ ಸ್ಕೂಲ್ಗೆ ಹೋಗಿ ಸ್ಕೂಲಲ್ಲಿ ಚಾಕ್ಲೇಟ್ ಎಲ್ಲ ಕೊಟ್ಬಿಟ್ಟು ಬಂದಿದ್ದ.
ಮಮ್ಮಿ, ನಾನು ಕೇಕ್ ಕಟ್ ಮಾಡ್ತೀನಿ, ನನಗೆ ಕೇಕ್ ತರಿಸ್ಕೊಡು ಅಂತ ಅಂದ. ಹಂಗಾಗಿ ಸರಿ ಆಯಿತು ಅಂತ ಅಂದ್ಬಿಟ್ಟು ಸಿಂಪಲಾಗಿ ಸುಮ್ಮನೆ ಏನು ಹಂಗೇನೆ ಕೇಕ್ ಕಟ್ ಮಾಡ್ಸೋದು ಯಾಕೆ, ಮತ್ತು ನನ್ನ ನನ್ನ ಮಗಳದ್ದು ಬರ್ತಡೇದೆಲ್ಲ ಡೆಕೋರೇಷನ್ಸ್ದೆಲ್ಲ ಹ್ಯಾಪಿ Birthday ಸಿಂಬಲ್ಸು ಮತ್ತು ನೆಟ್ ಎಲ್ಲ ಇತ್ತಲ್ಲ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ವಿ. ಅದು ಸ್ವಲ್ಪ ತ್ರೀ ಡೇಸಿಂದ ಲೇಟಾಗಿದೆ ವಿಡಿಯೋ ಅಪ್ಲೋಡ್ ಮಾಡೋದು. ಅದಾದಮೇಲೆ ನಾನು ಒಂದು ವೈಟ್ ಕಲರ್ದು ಪಂಚೆ ತೊಗೊಂಡು ಅದನ್ನು ಫಸ್ಟು ಕ್ಲೀನಾಗಿ ಕಟ್ಬಿಟ್ಟು ಹಾಕ್ಬಿಟ್ಟು, ಅದಾದಮೇಲೆ ವೈಟ್ ಕಲರ್ ನೆಟ್ಟೆಡ್ ಶಾಲ್ ಬರುತ್ತೆ, ಅದು ನಾನು ಮೀಶೋದಲ್ಲೇ ತರಿಸ್ಕೊಂಡಿದ್ದು. ಅದನ್ನು ಮೊದಲು ಸ್ಪ್ರೆಡ್ ಮಾಡಿ ಕ್ಲೀನಾಗೆಲ್ಲ ಕವರ್ ಮಾಡಿ ಅದರೊಳಗಡೆ ಲೈಟಿಂಗ್ಸ್ದು ಅದು ಸಹ light L E D light ಮೀಶೋದಲ್ಲೇ ಬರುತ್ತೆ, ಕೋಂಬೋ ಆಫರ್ ಅದು ತರಿಸ್ಕೊಂಡು ಹಾಕ್ಬಿಟ್ಟು ಹ್ಯಾಪಿ Birthday ಬ್ಯಾನರ್ ಇದೆಯಲ್ಲ ಅದು ಹಾಕಿ ಎಲ್ಲ ರೆಡಿ ಮಾಡಿಬಿಟ್ಟು ಲೈಟ್ ಆಫ್ ಮಾಡಿಬಿಟ್ಟು ಹೇಗೆ ನೋ ಹೇಗೆ ಕಾಣಿಸುತ್ತೆ ಅಂತ ನೋಡ್ತಾಯಿದ್ವಿ. ಅದಾದಮೇಲೆ ಒಂದು ಹತ್ತು ಹದಿನೈದು ಬಲೂನ್ಸ್ಗಳು ತರಿಸಿದೆ ಅಷ್ಟೇ, ಜಾಸ್ತಿ ಏನು ಬೇಡ, ಏನು ಸಿಂಪಲಾಗಿ ಮಾಡೋದಲ್ವ ಅಂತ ಅಂದ್ಬಿಟ್ಟು ಅದನ್ನೇ ಹಾಕಿದ್ವಿ. ಸಿಂಪಲಾಗಿ ಎಲ್ಲ ರೆಡಿ ಮಾಡಿದ್ವಿ. ಅದಾದಮೇಲೆ ನನ್ನ ಮಗಳು ಅಲ್ಲೇ ನಿಂತಿದ್ಲು. ಲೈಟ್ ಆಫ್ ಮಾಡಿಬಿಟ್ಟು ಆನ್ ಮಾಡಿದ ತಕ್ಷಣ ಏ ಅಂತ ಅಂದ್ಕೊಂಡು ಖುಷಿಯಾಗಿ ಚಪ್ಪಾಳೆ ತಟ್ತಾಯಿದ್ಲು. ಅವಳ ಆಟನೇ ಒಂದು ಚಂದ. ಅವಳಿಂದನೇ ಎಷ್ಟೋ ನೋವುಗಳು ಮನೇಲಿ ಎಷ್ಟೇ ಪ್ರಾಬ್ಲಮ್ ಇದ್ರೂ ನನ್ನ ಮಗಳು ಖುಷಿಯಿಂದನೇ ಅವಳ ಆಟ ನೋಡಿಕೊಂಡು ಎಲ್ಲ ಮರ್ತ್ಕೊಬಿಡ್ತೀವಿ.
ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ ನನ್ನ ಮಗಳು ಆಟ ನೋಡ್ತಾಯಿದ್ರೆ. ಅದರಲ್ಲೂ ಜಾಸ್ತಿ ಅವಳು ನಮ್ಮ ಅಮ್ಮನ್ನ ನಮ್ಮ ಡ್ಯಾಡಿನ ತುಂಬ ಹಚ್ಕೊಬಿಟ್ಟಿದ್ದಾಳೆ. ಅಮ್ಮನಿಗಿಂತ ಡ್ಯಾಡಿನಂತೂ ತುಂಬ ಹಚ್ಕೊಬಿಟ್ಟಿದ್ದಾಳೆ. ನಮ್ಮ ಡ್ಯಾಡಿ ಅಂತೂ ಒಂದು ರೌಂಡು ಗಾಡೀಲಿ ಕರ್ಕೊಂಡು ಹೋಗ್ಬಿಟ್ಟು ಬರಬೇಕು ಡ್ಯಾಡಿ, ಇಲ್ಲಾಂದರೆ ತುಂಬ ಹಠ ಮಾಡ್ತಾಳೆ. ಡ್ಯಾಡಿ ಗಾಡಿ ಬರ್ತಿದ್ದಂಗೆ ಖುಷಿ ಪಡ್ತಾಯಿದ್ಲು, ಕಿರ್ಚ್ಕೊಂಡು ಓಡ್ತಾಯಿದ್ಲು ಡ್ಯಾಡಿ ಬರ್ತಿದ್ದಂಗೆ ಅಂದ್ಕೊಂಡು ತಾತ ತಾತ ಅಂದ್ಕೊಂಡು. ಡ್ಯಾಡಿ ಬರ್ತಿದ್ದಂಗೆ ನನ್ನ ಮಗಳನ್ನ ಎತ್ಕೊಬಿಡ್ಬೇಕು, ಇಲ್ಲ ಅಂತ ಅಂದರೆ ಅವಳು ತುಂಬ ಹಠ ಮಾಡ್ತಾಳೆ, ಕೋಪ ಮಾಡ್ಕೊಳ್ಳೋದು, ಹೋಗ್ಬಿಡೋದು, ಮುನಿಸ್ಕೊಬಿಡೋದು, ಹಾಸಿಗೆ ಮೇಲೆ ಹೋಗಿ ದಬಾಕ ಮಲ್ಕೊಬಿಡ್ತಾಳೆ, ಹಂಗೆಲ್ಲ ಮಾಡ್ತಾಳೆ. ಅದಕ್ಕೆ ಡ್ಯಾಡಿ ನೋಡು ಹೆಂಗೆ ಮಾಡ್ತಾಳೆ ಇವಾಗಲೇ ಇವಳು ಅಂದ್ಕೊಂಡು ಅವಳು ಕಂಡ್ರೆ ಜಾಸ್ತಿ ಆಸೆ, ಮುದ್ದಾಡೋದು ಎಲ್ಲ ಡ್ಯಾಡಿಗೆ. ಆಮೇಲೆ ಅವಳು ಅಷ್ಟೇ ಡ್ಯಾಡಿ ಡ್ಯಾಡಿ ತಾತ ಡ್ಯಾಡಿ ತಾತ ಅಂದ್ಕೊಂಡು ಡ್ಯಾಡಿಯಿಂದನೇ ಓಡಾಡ್ತಾ ಇರ್ತಾಳೆ. ಆಮೇಲೆ ನನ್ನ ತಮ್ಮನಿಗೆ ಹೇಳಿದೆ ಕೇಕ್ಗೆ, ನನ್ನ ತಮ್ಮ ತಂದು ತಂದು ಕೊಟ್ಟ ಕೇಕ್ನ ಹ್ಯಾಪಿ Birthday ಅಂತ ಅಂದ್ಬಿಟ್ಟು ಬರೆಸ್ಬಿಟ್ಟು, ನನ್ನ ಮಗನ ಹೆಸರು ಉತ್ತಮ್ ರಾಜ್ ಅಂತ ಅಂದ್ಬಿಟ್ಟು ಮೊದಲನೇವನು.
ಕೇಕೆಲ್ಲ ತರಿಸಿ ರೆಡಿ ಮಾಡಿ ಇಟ್ಕೊಂಡ್ವಿ. ಅದಾದಮೇಲೆ ಇದಿಷ್ಟೇ ಏನು ಸಿಂಪಲಾಗಿ ಮಾಡ್ತಿದ್ವಿ. ಏನೋ ಮಾಡೋದು ಬೇಡವೋ ಅಂತ ಯೋಚನೆ ಮಾಡ್ಕೊಂಡು ಸಿಂಪಲಾಗಿ ಮಾಡಿದ್ವಿ. ಅದಾದಮೇಲೆ ಅದಾದಮೇಲೆ ಮಕ್ಕಳೆಲ್ಲ ಬಂದಿದ್ದರು, ಕೇಕ್ ಕಟ್ ಮಾಡಿಸೋಣ. ಆಮೇಲೆ ತುಂಬ ಟೈಮ್ ಆಗಿಬಿಟ್ಟಿತ್ತು. ನಮ್ಮ ಮನೆಯವರು ಕೆಲಸದಿಂದ ಬರೋ ಗಂಟ ಒಂಬತ್ತು ಗಂಟೆ ಆಗೋಯ್ತು. ಪಾಪ ಅಲ್ಲಿ ತನಕ ವೆಯ್ಟ್ ಮಾಡಿಕೊಂಡು ಮಕ್ಕಳೆಲ್ಲ ಕಾಯ್ತಾಯಿದ್ರು. ನನ್ನ ಫ್ರೆಂಡ್ಸೆಲ್ಲ ಮಲಗಿಬಿಡ್ತಾರೆ, ಬಂದು ಬೇಗ ಬಾಪ್ಪ ಅಂದ್ಕೊಂಡು ಅವನು ಫೋನ್ ಮಾಡ್ತಾನೆ ಇದ್ದ. ಪಾಪ ಅವತ್ತು ಅವ್ರಿಗೆ ಬಸ್ ಲೇಟ್ ಆಗಿಬಿಡ್ತು, ಹಂಗಾಗಿ ಲೇಟ್ ಆಯಿತು. ಮಕ್ಕಳೆಲ್ಲ
ವೆಯ್ಟ್ ಮಾಡ್ತಾಯಿದ್ರು. ಆಮೇಲೆ ದೊಡ್ಡವರೆಲ್ಲ ಬಂದಿದ್ದರು, ಅವರಿಗೂ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಕೇಕೆಲ್ಲ ಕಟ್ ಮಾಡಿ ಆಮೇಲೆ ಎಲ್ಲರಿಗೂ ಕೊಟ್ವಿ. ಅಡುಗೆ ಅನ್ನ ಸಾಂಬಾರು ಮತ್ತು ಖೀರು ಇದಿಷ್ಟೇ ಮಾಡಿದ್ದು. ಅದಾದಮೇಲೆ ಕೇಕ್ ಕಟ್ ಮಾಡಿಸ್ ಕಟ್ ಮಾಡಿಸ್ತಾಯಿದ್ವಿ ಅವನ ಕೈಲಿ. ಅದಾದಮೇಲೆ ಕೇಕ್ ಕಟ್ ಮಾಡಾದಮೇಲೆ ಅವನಿಗೆ ತಿನ್ನಿಸ್ಬಿಟ್ಟು ಆಮೇಲೆ ಅವನು ನಮ್ಗೆ ತಿನ್ನಿಸ್ದ. ಅದಾದಮೇಲೆ ಅಜ್ಜಿ ತಾತನಿಗೆ ತಿನ್ನಿಸಪ್ಪ ಅಂತ ಹೇಳ್ತಾಯಿದ್ದೆ. ತಿನ್ನಿಸು ಅಂತ ಹೇಳ್ಬಿಟ್ಟು ನಾನು ಅರಿಶಿನ ಕುಂಕುಮ ಕೊಡೋಣ ಅಂತ ಈ ಕಡೆ ಬಂದೆ. ಅರಿಶಿನ ಕುಂಕುಮ ಕೊಡ್ತಾಯಿದ್ದೆ. ಮಕ್ಕಳೆಲ್ಲ ಬಂದಿದ್ದರು, ತುಂಬ ಖುಷಿ ಪಡ್ತಾಯಿದ್ರು. ಕೇಕ್ ಕಟ್ ಮಾಡೋ ಟೈಮ್ಗೆ ನನ್ನ ಮಗಳು ಮಲಗಿಬಿಟ್ಟಿದ್ಲು, ಹಂಗಾಗಿ ಅವಳು ಈ ವಿಡಿಯೋದಲ್ಲಿ ಇಲ್ಲ. ಕ್ಯಾಮ್ರಾನೂ ಅಷ್ಟು ಕ್ಲಿಯರಾಗಿ ಬರ್ತಿರ್ಲಿಲ್ಲ, ಸುಮಾರಾಗಿ ಬಂದಿದೆ, ಅದನ್ನೇ ಅಪ್ಲೋಡ್ ಮಾಡಿದ್ದೀವಿ. ಆಮೇಲೆ ನಮ್ಮ ಅಮ್ಮನಿಗೆ ಮತ್ತೆ ಇಂಜೆಕ್ಷನ್ ಬರೆದಿದ್ದಾರೆ, ಅಂದರೆ ಕೀಮೊಥೆರಪಿ ಇಂಜೆಕ್ಷನ್ ಸ್ಟಾರ್ಟ್ ಮಾಡಲಿಕ್ಕೆ ಮತ್ತೆ ರಿಪೀಟು ಸಿಕ್ಸ್ ಮಂತ್ ತನಕ ಇಂಜೆಕ್ಷನ್ ಇದೆ, ಟ್ರೀಟ್ಮೆಂಟ್ ಮತ್ತೆ ಶುರು ಮಾಡಬೇಕಂತೆ. ಪಾಪ ನಮ್ಮಮ್ಮ ಈಗೊಂದು ಸ್ವಲ್ಪ ಪರವಾಗಿಲ್ಲ, ಚೇತರಿಸ್ಕೊಳ್ತಾ ಇದ್ದಾರೆ. ಅದಾದಮೇಲೆ ನಾವು ಸುಮಾರಾಗಿ ಸಿಂಪಲ್ಲಾಗಿ ಮಾಡಿದ್ವಿ. ಈ Birthday ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ Pannagashakti kutumbha channel ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you friends, thank you.